ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ SR classes ವತಿಯಿಂದ ಈಗಾಗಲೇ PST TET paper 1ಗೆ ಸಂಬಂಧಿಸಿದಂತೆ 3 ವಾರಗಳ ಚಾಲೆಂಜನ್ನು ಕೊಡ್ತಾ ಹೋಗಿದ್ವಿ. ಈ ಚಾಲೆಂಜ್ಗೆ ಸಂಬಂಧಿಸಿದಂತೆ ಕಳೆದ ಭಾನುವಾರ ನಾವು 4ನೇ ವಾರದ ಚಾಲೆಂಜನ್ನು ಕೊಡುವುದರ ಬದಲಾಗಿ ಈ 3 ವಾರಗಳ ಚಾಲೆಂಜ್ ಆಧಾರಿತವಾಗಿ ಒಂದು ಟೆಸ್ಟ್ನ ಕಂಡಕ್ಟ್ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿದ್ವಿ. ಸೊ ಹಾಗಾಗಿ ಆ ಟೆಸ್ಟಿಗೆ ಪ್ರಿಪ್ರೇಷನ್ನು ಸ್ಟಾರ್ಟ್ ಮಾಡಿದ್ವಿ, ಕ್ವಶನ್ ಪೇಪರು ರೆಡಿ ಮಾಡ್ತಾ ಇದ್ದೀವಿ. ಈ ಒಂದು ಟೆಸ್ಟ್ ಕುರಿತಾಗಿ ನಾನು ಈ ಒಂದು ವಿಡಿಯೋ ಮಿಡ್ಲ್ ಅಥವಾ ಕೊನೆಯಲ್ಲೇ ನಿಮಗೆ ಆ ಟೆಸ್ಟ್ನ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇನ್ನು ಯಾರ್ಯಾರು ಈ 3 ವಾರಗಳ ಸಿಲೆಬಸ್ನ ನೋಡಿಲ್ಲ, ಅದು ಜಸ್ಟ್ ನಾನು ಶೋ ಮಾಡ್ತಾ ಹೋಗ್ತೀನಿ. ಸಾಧ್ಯ ಆದರೆ ನೋಡಿ, ಇಲ್ಲಾಂದರೆ ಈ ಕಳೆದ 3 ವಿಡಿಯೋಗಳಲ್ಲಿ ನಿಮಗೆ ಕ್ಲಿಯರಾಗಿ ಕೊಟ್ಟಿದ್ದೀನಿ ಸಿಲೆಬಸ್ನ, ಅದರಲ್ಲೂ ಕೂಡ ನೀವು ನೋಡ್ಬೋದು. ಈಗ PST ಮೊದಲ ವಾರದ ಟಾರ್ಗೆಟಲ್ಲಿ ನಾವು ಏನೆಲ್ಲ ಕೊಟ್ಟಿದ್ವಿ ಅಂತ ಹೇಳಿ ಇಲ್ಲಿದೆ ನೋಡ್ರಿ. ಪರಿಸರ ಅಧ್ಯಯನದಲ್ಲಿ ಜೀವ ಪ್ರಪಂಚ, ಸಮುದಾಯ, ನೈಸರ್ಗಿಕ ಸಂಪನ್ಮೂಲಗಳು, ವಾಯು, ನೀರು, ಕೃಷಿ. ನೆಕ್ಸ್ಟ್ ಕನ್ನಡದ ಮೊದಲ 5ನೇ ತರಗತಿಯ ಮೊದಲ 10 ಪಾಠಗಳ ಪದಗಳ ಅರ್ಥ ಆಗಿರ್ಬೋದು, ಕವಿ ಪರಿಚಯ ಮತ್ತು ಭಾಷಾಭ್ಯಾಸವನ್ನು ಕೊಡ್ತಾ ಹೋಗಿದ್ವಿ. ನೆಕ್ಸ್ಟ್ ಅದಾದ ನಂತರ ಜ್ಞಾನ ಗಂಗೋತ್ರಿ ಯೂಟ್ಯೂಬ್ ಚಾನಲಿಂದ ನೀವು 4 ವಿಡಿಯೋಗಳು ಇಂಗ್ಲೀಷ್ಗೆ ಸಂಬಂಧಿಸಿದಂತೆ ನೋಡ್ರಿ ಅಂತಂದು ಹೇಳಿದ್ವಿ. ಅದರ ಜೊತೆಗೆ ಶೈಕ್ಷಣಿಕ ಮನೋವಿಜ್ಞಾನದ 105 ಪ್ರಶ್ನೆಗಳನ್ನ ಓದ್ರಿ ಅಂತ ಹೇಳಿದ್ವಿ. ನೆಕ್ಸ್ಟ್ GKಗೆ ಸಂಬಂಧಿಸಿದಂತೆ ಪ್ರಮುಖ ಪುಸ್ತಕಗಳು ಮತ್ತು ಲೇಖಕರ ಬಗ್ಗೆ. ನೆಕ್ಸ್ಟ್ 5ನೇ ತರಗತಿಯ ಪುಸ್ತಕದಿಂದ ಗಣಿತದಲ್ಲಿ ಅಪವರ್ತನಗಳು ಮತ್ತು ಅಪವರ್ತ್ಯಗಳು, ನೆಕ್ಸ್ಟ್ ಭಿನ್ನರಾಶಿ, ಈ ಚಾಪ್ಟರ್ಗಳನ್ನ ಮೊದಲ ವಾರದ ಚಾಲೆಂಜಲ್ಲಿ ಕೊಡ್ತಾ ಹೋಗಿದ್ವಿ. ನೆಕ್ಸ್ಟ್ ಒಂದು previous year question paper, maybe ಇದು GPSTR syllabus ಇರ್ಬೇಕನ್ಸುತ್ತೆ. ನೆಕ್ಸ್ಟ್ ಎರಡನೇ ವಾರದ ಸಿಲೆಬಸ್ನ ನಾವು ನೋಡೋದಾದರೆ ಇಲ್ಲಿ ಪರಿಸರ ಅಧ್ಯಯನದ ಅದರ ಮುಂದುವರೆದ ಭಾಗ, ಆಹಾರ ಮತ್ತು ಜೀವದ ಜೀವಾಳ, ವಸ್ತು ಸ್ವರೂಪ, ಧಾತು, ಸಂಯುಕ್ತ ಮತ್ತು ಮಿಶ್ರಣಗಳು, ವಿಸ್ಮಯ ಶಕ್ತಿ, ಬಾನಂಗಳ, ಇಷ್ಟು ಪಾಠಗಳನ್ನ ಕೊಡ್ತಾ ಹೋಗಿದ್ವಿ. ನೆಕ್ಸ್ಟ್ ಗಣಿತಕ್ಕೆ ಸಂಬಂಧಿಸಿದಂತೆ ಕೋನಗಳು, ವೃತ್ತಗಳು ಮತ್ತು ಉದ್ದ, ಇಷ್ಟು ಪಾಠಗಳಿದ್ವು. ಅದಾದ ನಂತರ 5ನೇ ತರಗತಿಗೆ ಸಂಬಂಧಿಸಿದಂತೆ ಕನ್ನಡದ ಸಂಪೂರ್ಣ ಪಾಠಗಳು ಯಾವ್ಯಾವ ಇದಾವೆ ಅವೆಲ್ಲವನ್ನು ನೋಡ್ಕೊಳ್ಳಿ ಅಂತ ಹೇಳಿದೆ. ಅಂದರೆ 10 ಪಾಠಗಳು ಮುಗಿದ ನಂತರ ಉಳಿದ ಎಷ್ಟು ಪಾಠಗಳಿದಾವೆ ಅಷ್ಟು ಪಾಠಗಳು ಕವರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ನೆಕ್ಸ್ಟ್ ಇಂಗ್ಲೀಷ್ಗೆ ಸಂಬಂಧಿಸಿದಂತೆ ಮೊದಲ ವಾರದ 4 ವಿಡಿಯೋಗಳು ಪ್ಲಸ್ ಈ ವಾರ 4 ವಿಡಿಯೋಗಳು. ಇಲ್ಲಿ ಸಾಧನಾ ಅಕಾಡೆಮಿಯಲ್ಲಿ GPSTRಗೆ ಸಂಬಂಧಿಸಿದಂತೆ ಸ್ಪೆಷಲ್ ಆಗಿ ಸಿಲೆಬಸ್ನ ಮಾಡಿದ್ದಾರೆ. ನೀವು ಆ ವಿಡಿಯೋಗಳನ್ನ ನೋಡಿದರೆ ನಿಮಗೆ ಇದೆಲ್ಲ ಸಿಲೆಬಸ್ ಟೆಸ್ಟ್ಗೆ ಕವರ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನದ ಎರಡನೇ ವಾರದಲ್ಲಿ ಪುನಃ 105 ಪ್ರಶ್ನೆಗಳನ್ನ ಹೇಳ್ತಾ ಹೋಗಿದ್ದೆ. ಅದರಲ್ಲಿ GK, next GKಗೆ ಸಂಬಂಧಿಸಿದಂತೆ ಕ್ರೀಡೆಗಳು ಮತ್ತು ಕ್ರೀಡೆಗಳಲ್ಲಿ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಕ್ರೀಡಾಪಟುಗಳ ಬಗ್ಗೆ ಇಲ್ಲಿ ಕೊಡ್ತಾ ಹೋಗಿದ್ವಿ. ನೆಕ್ಸ್ಟ್ ಅದಾದ ನಂತರ ಪ್ರಶಸ್ತಿಗಳು ಮತ್ತು ಪುರಸ್ಕಾರಗಳು ಅನ್ನೋದು ಕೂಡ ಒಂದು ಕಾನ್ಸೆಪ್ಟ್ ಇತ್ತು. ಅದಾದ ನಂತರ ಮೂರನೇ ವಾರದ ಸಿಲೆಬಸ್ನ ನೋಡೋದಾದರೆ ಈ ಮೂರನೇ ವಾರದ ಸಿಲೆಬಸ್ಸಲ್ಲಿ ಪರಿಸರ ಅಧ್ಯಯನದಲ್ಲಿ ಕುಟುಂಬ, ಸಮುದಾಯದ ಕ್ರೀಡೆಗಳು, ನಮ್ಮ ಭಾರತ ಪ್ರಾಕೃತಿಕ ವೈವಿಧ್ಯ, ನಮ್ಮ ಭಾರತ ರಾಜಕೀಯ ಮತ್ತು ಸಾಂಸ್ಕೃತಿಕ ಅಂತ ಹೇಳಿತ್ತು. ಅದರ ಜೊತೆಗೆ ಇಂಗ್ಲೀಷ್ಗೆ ಸಂಬಂಧಿಸಿದಂತೆ ಫಸ್ಟ್ ಮತ್ತು ಸೆಕೆಂಡ್ ವೀಕ್ನ ರಿವಿಷನ್ ಮಾಡ್ರಿ ಅಂತ ಹೇಳಿದ್ದೆ. ನೆಕ್ಸ್ಟ್ ಗಣಿತದಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣ, ಅಂಕಿ ಅಂಶಗಳ ಬಗ್ಗೆ ನೀವು ಪ್ರಿಪೇರ್ ಆಗಿ ಅಂತೇಳಿ ಇಷ್ಟು ಸಿಲೆಬಸ್ನ ಕೊಡ್ತಾ ಹೋಗಿದ್ವಿ. ನೆಕ್ಸ್ಟ್ ಕನ್ನಡದಲ್ಲಿ 5ನೇ ತರಗತಿಯ ಪಾಠ ಮುಗ್ದಿರೋದ್ರಿಂದ 6ನೇ ತರಗತಿಯ ಮೊದಲ 10 ಪಾಠಗಳ ಕವಿ ಪರಿಚಯ ಮತ್ತು ಭಾಷಾಭ್ಯಾಸ ನೋಡ್ರಿ ಅಂತ ಹೇಳಿದೆ. ನೆಕ್ಸ್ಟ್ ಇಂಗ್ಲೀಷ್ಗೆ ಸಂಬಂಧಿಸಿದಂತೆ ಮೊದಲ 2 ವಾರಗಳ ವಿಡಿಯೋಗಳನ್ನ ರಿವಿಷನ್ ಮಾಡಬೇಕಾಗಿತ್ತು. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನದ 2 ವಾರದ ಪ್ರಶ್ನೆಗಳನ್ನ ರಿವಿಷನ್ ಮಾಡಿ. ನೆಕ್ಸ್ಟ್ ಕಂಪ್ಯೂಟ್ರಲ್ಲಿ ಲಾಸ್ಟ್ 2 ವೀಕ್ಸ್ ಏನು ಕೊಟ್ಟಿದ್ವಿ ಅಂತಂದರೆ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಡಿವೈಸಸ್ ಕೊಟ್ಟಿದ್ದೆ. ಇನ್ನೊಂದು ಎರಡು ಫಸ್ಟ್ ವೀಕ್ ಕೊಟ್ಟಿರಲಿಲ್ಲ, ಸೆಕೆಂಡ್ ವೀಕಲ್ಲಿ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಡಿವೈಸಸ್ ಕೊಟ್ಟಿದ್ದೆ. ನೆಕ್ಸ್ಟ್ MS word ಕೊಟ್ಟಿದ್ದೀನಿ. ನೆಕ್ಸ್ಟ್ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಂತ ಹೇಳಿದೆ. ನೆಕ್ಸ್ಟ್ GK ಸಂಬಂಧಿಸಿದಂತೆ ಪ್ರಮುಖ ಅನ್ವೇಷಣೆಗಳು ಮತ್ತು ಆವಿಷ್ಕಾರಗಳಂತೇಳಿ ಕೊಡ್ತಾ ಹೋಗಿದ್ವಿ. ಇಷ್ಟು ಸಿಲೆಬಸ್ನ PST paper 1ಗೆ ಸಂಬಂಧಿಸಿದಂತೆ 3 ವಾರಗಳ ಸಿಲೆಬಸ್ನ ಕೊಟ್ಟಿದ್ದೀವಿ. ಈ 3 ವಾರಗಳ ಸಿಲೆಬಸ್ಸನ್ನು ನೀವು ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀರ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಲಾಸ್ಟ್ ಸಂಡೇಗೆ ಕಂಪ್ಲೀಟ್ ಆಗಿರಬೇಕಿತ್ತು. ನಿನ್ನೆ ಸೋಮವಾರದಿಂದ ಹೊಸ ಸಿಲೆಬಸ್ನ ಸ್ಟಾರ್ಟ್ ಮಾಡಬೇಕಿತ್ತು. ಬಟ್ ಹೊಸ ಸಿಲೆಬಸ್ ಬದಲಾಗಿ ಈ ಮೂರನ್ನು ರಿವಿಷನ್ ಮಾಡ್ರಿ ಅಂತಂದು ಲಾಸ್ಟ್ ವೀಕಲ್ಲಿ ಹೇಳಿದ್ವಿ. ಸೊ ಈಗ ನಾವು ಟೆಸ್ಟ್ ಬಗ್ಗೆ ನಾವು ನೋಡೋದಾದರೆ, ಈ ಟೆಸ್ಟ್ 100 ಅಂಕಗಳಿಗೆ ಇರುತ್ತೆ. ಈ 100 ಅಂಕಗಳಲ್ಲಿ ಪರಿಸರ ಅಧ್ಯಯನ ಇರುತ್ತೆ, ಗಣಿತ ಇರುತ್ತೆ, ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಕಂಪ್ಯೂಟರ್ ಇರುತ್ತೆ, ಅದರ ಜೊತೆಗೆ GK. ಇಷ್ಟು ಸಬ್ಜೆಕ್ಟ್ಗಳ ಆಧಾರಿತವಾಗಿ 100 ಅಂಕಗಳನ್ನ ನಾವು ಡಿವೈಡ್ ಮಾಡಿ ಕ್ವಶನ್ ಪೇಪರ್ನ ರೆಡಿ ಮಾಡ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಕ್ವಶನ್ ಪೇಪರ್ ರೆಡಿ ಆಗುತ್ತೆ. ಈಗ ನಾವು ಚರ್ಚೆ ಮಾಡಬೇಕಾಗಿರೋದು ಯಾವ ದಿನಾಂಕದಂದು ನಾವು ಟೆಸ್ಟ್ ತಗೊಳ್ಬೇಕು ಅನ್ನೋದು ಇಲ್ಲಿ ಪ್ರಶ್ನೆ. 19 ಅಥವಾ 20ನೇ ತಾರೀಕು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. 19 ಅಥವಾ 20ನೇ ತಾರೀಕು, ಯಾಕಂದ್ರೆ ಅಷ್ಟರಲ್ಲೇ ಪೇಪರ್ ರೆಡಿ ಮಾಡ್ಬೋದು ಅಂತೇಳಿ ನನ್ನೊಂದು ಊಹೆ. ಇಲ್ಲ ಸ್ವಲ್ಪ ಡೇಟ್ ಹೆಚ್ಚು ಕಡಿಮೆ ಆದರೂ ಕೂಡ ಆಗೋ ಸಾಧ್ಯತೆ ಇರುತ್ತೆ. ಮ್ಯಾಕ್ಸಿಮಮ್ ನೀವು 20ನೇ ತಾರೀಕು ಅಂತೇಳಿ ಫಿಕ್ಸ್ ಆಗ್ಬೋದು. 20ನೇ ತಾರೀಕು ನೀವು ಫಿಕ್ಸ್ ಆಗ್ಬೋದು, ಭಾನುವಾರ. ಅದು ಲೈವ್ ತಗೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀವಿ. ಬಟ್ ಲೈವಲ್ಲಿ PPT ಮೊಬೈಲಲ್ಲಿ ಅಪ್ಲೋಡ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಅದನ್ನು ಪ್ರಯತ್ನ ಮಾಡ್ತೀವಿ. ಒಂದು ವೇಳೆ ಆಯಿತು ಅಂತಂದರೆ ಲೈವಲ್ಲಿ ತೊಗೊಳ್ತೀವಿ, ಇಲ್ಲಾಂದರೆ ರೆಕಾರ್ಡೆಡ್ ಕ್ಲಾಸಸ್ಸಲ್ಲಿ ಆದರೂ ನಿಮಗೆ ಕ್ವಶನ್ ಪೇಪರ್ ಪ್ರೊವೈಡ್ ಮಾಡ್ತೀವಿ. ಬಟ್ ಇಲ್ಲಿ ಒಂದು ನಿಮಗೆ ಸೂಚನೆ ಕೊಡೋದೇನಂತಂದರೆ, ಕ್ವಶನ್ಸ್ನ ನೀಟಾಗಿ ಓದಿ ಆನ್ಸರ್ನ ಬರಿತಾ ಹೋಗಿ. ನಿಮಗೆ ಒಂದು ಎಕ್ಸಾಮ್ ಎನ್ವೈರನ್ಮೆಂಟ್ ನೀವು ಕ್ರಿಯೇಟ್ ಮಾಡ್ಕೋಬೇಕಂತೆ. ಸುಮ್ಮನೆ ಅದು ಅಂದರೆ ಪ್ರೆಸ್ ಮಾಡ್ತಾ ಅದು ಹೋಗಲಿ, ಇಲ್ಲ ಸ್ಕ್ರೀನ್ಶಾಟ್ ತೊಗೊಳ್ತಾ ನೀವು ಬಿಡೋದಲ್ಲ. ಒಂದು ಕಡೆ ನೀಟಾಗಿ ಕುಂತು ಒಂದು ಆನ್ಸರ್ಸ್ನ ಬರಿತಾ ಹೋಗಿ. ಆ ಆನ್ಸರ್ಸ್ ಅಥವಾ ಒಂದು ವೇಳೆ ಆನ್ಸರ್ಸ್ ಟೆಸ್ಟ್ ಅಟೆಂಡ್ ಮಾಡಿದ್ಮೇಲೆ ನೆಕ್ಸ್ಟು ಫ್ರೀ ಇದ್ದಾಗಾದರೂ ಕ್ವಶನ್ಸ್ನ ಬರ್ಕೊಳ್ತಾ ಹೋಗಿ, ಅದು ನಿಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅನ್ನೋದು ನನ್ನೊಂದು ಅಭಿಪ್ರಾಯ. ಇನ್ನು ನಾವೇನೇ ವಿಷಯಗಳನ್ನ ಇದ್ರೂ ಕೂಡ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀವಿ. ಇನ್ನು ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ದಯವಿಟ್ಟು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಇನ್ನು ಟೆಸ್ಟ್ ಡೇಟಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು ಅಂತ ಅನ್ನೋದಿದ್ರೆ ನೀವು ಕಾಮೆಂಟಲ್ಲೇ ಆದರೂ ಹೇಳಿ ಅಥವಾ ಟೆಲಿಗ್ರಾಮಲ್ಲೇ ಆದರೂ ಚರ್ಚೆ ಮಾಡಿ. ಎಲ್ರಿಗೆ ಅನುಕೂಲ ಆಗುವಂಥ ದಿನಾಂಕದಂದು ನಾನು ತಗೊಳ್ತಾ ಹೋಗ್ತೀನಿ. ಆಲ್ಮೋಸ್ಟ್ ನಾವು 20ನೇ ತಾರೀಕು ಅಂತೇಳಿ ಫಿಕ್ಸ್ ಆಗಿದ್ದೀವಿ. ನೀವು ಅದಕ್ಕೆ ಫಿಕ್ಸ್ ಆಗಿ ಪ್ರಿಪೇರ್ ಮಾಡ್ತಾ ಹೋಗಿ. ಇಲ್ಲ ಟೈಮ್ ಶಾರ್ಟ್ ಇದೆ ಸರ್, ರಿವಿಷನ್ ಆಗಲ್ಲ, ಬೇರೆ ಬೇರೆ ಕೆಲಸಗಳಿದೆ ಅಂತಂದರೆ ಸ್ವಲ್ಪ ನೋಡೋಣ, ಹೆಚ್ಚು ಕಡಿಮೆ ಡೇಟ್ ಪೋಸ್ಟ್ಪೋನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀವಿ. ಯಾಕಂದರೆ ನಮಗೂ ಕೂಡ ಕ್ವಶನ್ ಪೇಪರ್ ರೆಡಿ ಮಾಡಲಿಕ್ಕೆ ಟೈಮ್ ಬೇಕಾಗುತ್ತೆ. ಇವತ್ತು ಒಂದು ಪೇಪರ್, ಒಂದು ಸಬ್ಜೆಕ್ಟ್ ಕ್ವಶನ್ ಪೇಪರ್ ಸೆಟ್ ಆಗಿದೆ. ನೆಕ್ಸ್ಟ್ ಇನ್ನೂ ಉಳಿದಿರೋ remaining 5 to 6 subject question paper ತೆಗಿಬೇಕಾಗುತ್ತೆ. ಇನ್ನೂ ಒಂದು ಮಾಹಿತಿ ಕೊಡೋದಾದರೆ, ಸಾಕಷ್ಟು ಜನ ಸರ್ GKಗೆ ಸಂಬಂಧಿಸಿದಂತೆ ನೋಟ್ ಸಿಗ್ತಾ ಇಲ್ಲ ಸರ್ ಅಂತಂದು ಹೇಳಿದ್ರಿ. ನಾನು ಕೂಡ ಕಳೆದ ವಾರ ಒಂದು ಮಾತು ಹೇಳಿದ್ದೆ, ಸಾಧ್ಯ ಆದರೆ 2-3 ಡೇಸಲ್ಲೇ ಒಂದು GK ಸಂಬಂಧಿಸಿದಂತೆ ಒಂದೆರಡು ವೀಡಿಯೋ ಮಾಡಿ ಬಿಡ್ತೀನಿ ಅಂತಂದು. ಬಟ್ ಸ್ವಲ್ಪ ಬೇರೆ ಬೇರೆ ವರ್ಕ್ಗಳಿಂದ ಅದು ಆಗಲಿಲ್ಲ. ಸಾಧ್ಯ ಆದರೆ ನಾಳೆ ಅಥವಾ ನಾಡಿದ್ದು ಒಂದು ಅಥವಾ ಎರಡು ಚಾಪ್ಟ್ರು, ಒಂದು ಅಥವಾ ಎರಡು ವೀಡಿಯೋಗಳನ್ನ ಬಿಡೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಇಲ್ಲಿ ಸಾಕಷ್ಟು ಜನ ಈ ಒಂದು ಸ್ಟಾರ್ಟಿಂಗ್ ಫಸ್ಟ್ ವೀಕ್ ಚಾಲೆಂಜ್ ಕೊಟ್ಟಾಗ ಅದು ಇಲ್ಲಿವರೆಗೂ ಹೆಚ್ಚು ಕಡಿಮೆ 6K ಮೆಂಬರ್ಸ್ನ ರೀಚ್ ಆಗಿದೆ. ಸೆಕೆಂಡ್ ಚಾಲೆಂಜ್ ಬಂದುಬಿಟ್ಟು ಹೆಚ್ಚು ಕಡಿಮೆ 3K ಮೆಂಬರ್ಸ್ನ ರೀಚ್ ಆಗಿದೆ. ಥರ್ಡ್ ಚಾಲೆಂಜ್ ಬಂದುಬಿಟ್ಟು ಕೇವಲ 1.5K ಮೆಂಬರ್ಸ್ನ ರೀಚ್ ಆಗಿದೆ. ಬಟ್ ಇಲ್ಲಿ ಯಾಕೆ ಇಂಟ್ರೆಸ್ಟ್ನ ಕಳ್ಕೊಂಡಿದ್ದಾರೋ ಅದು ಅವ್ರುಗಳಿಗೆ ಬಿಟ್ಟಿರೋದು, ಅಥವಾ ಬೇರೆ ವರ್ಕ್ ಪ್ರೆಷರಲ್ಲಿ ಅದು ಆಗಿಲ್ಲದೆ ಇರ್ಬೋದು. ಬಟ್ ಯಾರು ಇವುಗಳನ್ನ ಕಂಟಿನ್ಯೂ ಮಾಡ್ತಾ ಇದ್ದೀರಾ, ಸೊ ಅವ್ರಿಗೆ ಭಾಳಷ್ಟು ಹೆಲ್ಪ್ ಆಗ್ತಾ ಹೋಗುತ್ತೆ. ಕನ್ಸಿಸ್ಟೆನ್ಸಿ ಅನ್ನೋದು ಇರ್ಬೇಕು ಸ್ಟಡಿಯಲ್ಲಿ. ಡೈಲಿ ಇಷ್ಟು ಅಂತೇಳಿ ನಾವು ಮುಗಿಸ್ತಾ ಹೋಗಿವಿ ಅಂತಂದರೆ ಅದು ನೋಟಿಫಿಕೇಶನ್ ಯಾವಾಗಾದರೂ ಕೂಡ ನಾವು ಅದನ್ನು ಫೇಸ್ ಮಾಡಲಿಕ್ಕೆ ತಯಾರಾಗ್ತೀವಿ. ಒಂದು ವೇಳೆ ನಾವು ಸ್ಟಡಿನೇ ಮಾಡಿಲ್ಲ ಅಂತಂದರೆ ಅಲ್ಲಿ ಫೇಸ್ ಮಾಡೋಕ್ಕಾಗಲ್ಲ. ಒಂದು ವೇಳೆ ಈಗಾಗಲೇ ಒಳ ಮೀಸಲಾತಿಯ ಒಂದು ಅಂತಿಮ ಹಂತವನ್ನು ತಲುಪಿದರೆ ಆದಷ್ಟು ಬೇಗ ವರದಿ ಬರ್ಬೋದು ಅನ್ನೋ ಹೋಪ್ ಇಟ್ಕೋಬೇಕು ನಾವು ಅಷ್ಟೇ. ಅದಾಗುತ್ತೋ ಬಿಡುತ್ತೋ ಎರಡನೇ ವಿಷಯ. ಯಾಕಂದರೆ ಅವು ಯಾವನ್ನು ಜಾರಿ ಮಾಡುವಂಥದ್ದು ನಮ್ಮ ಕೈಗಳಲ್ಲಿಲ್ಲ. ಯಾವುದನ್ನು ಬದಲಾವಣೆ ಮಾಡೋಕ್ಕಾಗಲ್ಲ, ಅವುಗಳ ಬಗ್ಗೆ ಯೋಚನೆ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಬಟ್ ನಮ್ಮ ಕೈಯಲ್ಲಿರೋದೇನು ಓದೋದು. ಅದು ನೆಗೆಟಿವ್ ಯೋಚನೆ ಬಿಟ್ಟು ನಾವು ಓದೋದ್ರ ಕಡೆ ಕಾನ್ಸಂಟ್ರೇಷನ್ ಕೊಟ್ಟಿವಂತಂದರೆ ಭಾಳಷ್ಟು ಹೆಲ್ಪ್ ಆಗ್ತಾ ಹೋಗುತ್ತೆ. ಮುಂದೆ ಯಾವುದೇ ತೊಂದರೆಗಳು ನಮಗೆ ಆಗಲ್ಲ. ಸೊ ಹಾಗಾಗಿ ನೀವು ಸ್ಟಡಿ ಕಡೆ ಕಾನ್ಸಂಟ್ರೇಷನ್ ಕೊಡ್ತೀರಾ ಅಂತೇಳಿ ನಾನು ಭಾವಿಸಿದ್ದೀನಿ. ಇನ್ನು ಯಾರಿಗಾದರೂ ಈ ಸಿಲೆಬಸ್ ಬಗ್ಗೆ ನಿಮಗೆ ಡೌಟ್ ಇತ್ತು ಅಂತಂದರೆ ನೀವು ಈ ಮೂರು ವಿಡಿಯೋಗಳೇನಿದಾವಲ್ಲ SR ಇದರಲ್ಲಿ PST paper 1, PST ಮತ್ತು ಪೇಪರ್ 1ಗೆ ಸಂಬಂಧಿಸಿದಂತೆ 3 ವಾರಗಳ ಚಾಲೆಂಜನ್ನು ನೀವು ನೋಡ್ಬೋದು. ಅಲ್ಲಿ ನೋಡಿ ನೀವು ಸಿಲೆಬಸ್ನ ತಗೊಂಡು ಪ್ರಿಪೇರ್ ಮಾಡ್ಬೋದು. ಅದೇನು ದೊಡ್ಡ ಸಿಲೆಬಸ್ ಇಲ್ಲ. ನಾನು ಇವತ್ತು ಕ್ವಶನ್ ಪೇಪರ್ ತೆಗಿಬೇಕಾದ್ರೆ ನೋಡಿದೆ, ಫಿಫ್ತ್ ಸ್ಟ್ಯಾಂಡರ್ಡು ಬರೀ ಆ್ಯಕ್ಟಿವಿಟೀಸ್ ಇದೆ. ಅಲ್ಲಿ ಕ್ವಶನ್ಸ್ನ ಒಂದು ಫ್ರೇಮ್ ಮಾಡೋದು ಕಷ್ಟ ಆಗಿತ್ತು. ಅಂದರೆ ಅಷ್ಟು ಈಸಿ ಆಗಿದೆ ಅಲ್ಲಿ. ಯಾಕಂದರೆ ಸಣ್ಣ ಮಕ್ಕಳ ಲೆವೆಲ್ ಕ್ವಶನ್ ಪೇಪರ್ ತೆಗೆದ್ರೆ ಅದು ಸರಿ ಅನ್ಸಲ್ಲ. ಸೊ ಹಂಗಾಗಿ ಸ್ವಲ್ಪ ಡಿಫಿಕಲ್ಟಿ ಇರಲಿ ಅಂತಂದು ಆ್ಯಾವ್ರೇಜ್ ರೇಂಜಿಗೆ ತೆಗೆದಿದ್ದೀವಿ. ನೋಡೋಣ, ನೆಕ್ಸ್ಟ್ ಟೆಸ್ಟಲ್ಲಿ ಹೈಯರ್ ಕ್ಲಾಸಸ್ ಸಿಲೆಬಸ್ ಬರುತ್ತಲ್ಲ, ನೆಕ್ಸ್ಟು 2 ವೀಕ್ಸ್ ಆದಮೇಲೆ ಟೆಸ್ಟ್ ತಗೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಆವಾಗ ನಿಮಗೆ ಇನ್ನಷ್ಟು ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತೇಳಿ ಹೇಳ್ತಾ, ನಿಮಗೆ ಈ ಟೆಸ್ಟ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಏನಾದರೂ ಸಜೆಷನ್ಸ್ ಇದ್ದರೆ ಕಾಮೆಂಟಲ್ಲಾದರೂ ಸಜೆಷನ್ ಕೊಡ್ಬೋದು, ಇಲ್ಲ ನೀವು ಟೆಲಿಗ್ರಾಮಲ್ಲಿ ಆದರೂ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.